ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ತಮಿಳುನಾಡಲ್ಲಿ ಅಮ್ಮ ಜಯಲಲಿತಾ, ಅತ್ಲ ಕಡೆ ಕರುಣಾನಿಧಿ, ಇವ್ರದೇ ಪಾರುಪತ್ಯ ಇತ್ತು. ಜಯಲಲಿತಾ ಅವರಿಲ್ಲ, ಕರುಣಾನಿಧಿ ಅವರಿಲ್ಲ, ಅವರಿಬ್ಬರು ಇಲ್ಲದ ರಾಜಕಾರಣ ಬೇರೆ ಕಡೆಗೆ ಸಾಗ್ತಾ ಇದೆ. ಈಗ ತಮಿಳುನಾಡು ಚುನಾವಣೆಗೆ ನಟ ಜನನಾಯಗನ್ ಚಕ್ರವ್ಯೂಹವನ್ನು ಹೆಣೆದಿದ್ದಾರೆ. ಹೌದು, ಜನನಾಯಗನ್ thalapathy vijay ಅವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಜನನಾಯಗನ್ ಚಿತ್ರಕ್ಕೂ thalapathy vijay ಅವರ ರಾಜಕೀಯಕ್ಕೂ ನಂಟಿದೆ, ಅದು ಗೊತ್ತಿರೋ ವಿಷಯ. ವಿಜಯ್ ಅವರು ರಾಜಕೀಯ ಪಕ್ಷ ಕಟ್ಟಿರೋದ್ರಿಂದ ಜನನಾಯಗನ್ ಅವರ ಕಡೆಯ ಸಿನಿಮಾ ಎನ್ನಲಾಗ್ತಾ ಇದೆ. ಈಗ ರಾಜಕಾರಣದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ, ಪಾರ್ಟಿ ಸ್ಥಾಪನೆ ಮಾಡಿದ್ದಾರೆ. ಇದೀಗ ಇವರೇ 2026ರ ಏಪ್ರಿಲ್ ಮೇ ತಿಂಗಳಲ್ಲಿ ನಡೀತಿರ್ತಕ್ಕಂಥ ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಇವರನ್ನ ಘೋಷಣೆ ಮಾಡಲಾಗಿದೆ. ಇದಕ್ಕೂ ಮೊದಲು ಅಂದರೆ ಜನವರಿಗೆ ವಿಜಯ್ ಅವರ ಜನನಾಯಗನ್ ಸಿನಿಮಾ ಬಿಡುಗಡೆ ಆಗುವಂತ ಸಾಧ್ಯತೆ ಇದೆ. ಸೊ ಈಗ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಆಗಿದ್ದಾರೆ. ಜನನಾಯಗನ್ ಸಿನಿಮಾ ಬರ್ತಾ ಇದೆ. ಜನನಾಯಗನ್ ಸಿನಿಮಾದ ಸಕ್ಸಸ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಆದರೆ thalapathy vijay ಅವರಿಗೆ ಈಗ ರಾಜಕೀಯದಲ್ಲಿ ಸಕ್ಸಸ್ ಕಾಣೋದು ಬಹಳ ಮುಖ್ಯವಾಗಿದೆ. thalapathy vijay ಅವರು ತಮಿಳು ಚಿತ್ರರಂಗದ ಪ್ರಖ್ಯಾತ ನಾಯಕ ನಟ. ಆದರೆ ರಾಜಕಾರಣದಲ್ಲಿ ಎಲ್ಲ ಸ್ಟಾರ್ಗಳು ಸೂಪರ್ ಸ್ಟಾರ್ ಆಗೋಕೆ ಸಾಧ್ಯ ಇಲ್ಲ. ಈಗಾಗಲೇ ಕಮಲ್ ಹಾಸನ್ ಫ್ಲಾಪ್, ಆದರೆ ವಿಜಯಕಾಂತ್ ಪಕ್ಷವನ್ನು ಕಟ್ಟಿದ್ರು. ಅಂದ್ರೆ ಜಯಲಲಿತಾ ಮತ್ತೆ ಕರುಣಾನಿಧಿ ಫ್ಯಾಮಿಲಿನ ಹೊರತುಪಡಿಸಿ ರಾಜಕಾರಣಕ್ಕೆ ಬಂದವ್ರಲ್ಲಿ ಒಂದು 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 ಹಂತಕ್ಕೆ ಮುಂದಕ್ಕೆ ಹೋಗಿದ್ದು ಅಂದ್ರೆ ಎರಡೂ ಪಾರ್ಟಿ ಬಿಟ್ಟು DMK ADMK ಬಿಟ್ಟು ಮುಂದಕ್ಕೆ ಹೋಗಿದ್ದು ವಿಜಯಕಾಂತ್. ವಿಜಯಕಾಂತ್ ಅವ್ರ ಪಕ್ಷ ಒಂದು ಒಳ್ಳೆ ನಂಬರ್ MLAಗಳನ್ನ ಗೆದ್ದಿತ್ತು. ನಂತರ ದಿನಗಳಲ್ಲಿ ಅವರು ಇಲ್ಲ, ಅವರು ತೀರ್ಕೊಂಡ್ರು, ಆ ಪಾರ್ಟಿ ಕೂಡ ಅಷ್ಟಕ್ಕಷ್ಟಲ್ಲ ಇವಾಗ. ಇನ್ನು ಮತ್ತೊಂದು ಕಡೆ ಒಂದಷ್ಟು ಜನ ಶರತ್ ಕುಮಾರ್ ಅವರು ಪಾರ್ಟಿಯನ್ನು ಕಟ್ಟಿದ್ರು, ಅದರ ಸಕ್ಸಸ್, ದೊಡ್ಡ ಸಕ್ಸಸ್ ಸಾಧ್ಯನೇ ಆಗಲಿಲ್ಲ. ಅವ್ರ ವೈಫ್ ರಾಧಿಕಾ ಚುನಾವಣೆಯಲ್ಲಿ ಸೋತ್ರು ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯಿಂದ ಕಂಟೆಸ್ಟ್ ಮಾಡಿ. ಇನ್ನು ತಮಿಳುನಾಡು ಎಲೆಕ್ಷನ್ಗೆ ಕೆಲವೇ ತಿಂಗಳುಗಳು ಬಾಕಿ ಈಗಿರುವಾಗ ರಾಜಕೀಯ ಪಕ್ಷಗಳ ಚಟುವಟಿಕೆಗಳು ಈಗಾಗಲೇ ಗರಿಗೆದಿರತಕ್ಕಂಥದ್ದು. ಎಲ್ಲ ಪಕ್ಷಗಳಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ತಮಿಳಗ ವೆಟ್ರಿ ಕಳಗಂ ಪಕ್ಷ CM ಅಭ್ಯರ್ಥಿನಾಗಲೇ ಹೇಳಿದೆ ಘೋಷಣೆ ಮಾಡಿದ್ದಾರೆ. ಪಕ್ಷದ ಸಂಸ್ಥಾಪಕ thalapathy vijay ಅವರನ್ನ CM ಅಭ್ಯರ್ಥಿಯಾಗಿ ಘೋಷಣೆ ಮಾಡಲಾಗಿದೆ. ಇನ್ನು thalapathy vijay ಅವರನ್ನ CM ಅಭ್ಯರ್ಥಿ ಅಂತ TVK ಪಕ್ಷ ಘೋಷಣೆ ಮಾಡಿದೆ. ನಿನ್ನೆ ನಡೆದಂಥ ಪಕ್ಷದ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಈ ಒಂದು ಮಹತ್ವದ ನಿರ್ಣಯವನ್ನ ತೆಗೆದುಕೊಳ್ಳಲಾಗಿದೆ. TVK ಪಕ್ಷ ಆಗಸ್ಟ್ ಅಲ್ಲಿ ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡೋಕೆ ತೀರ್ಮಾನ ಮಾಡಿದೆ. ವಿಜಯ್ ಅವರ ಪಾರ್ಟಿ ಹಳ್ಳಿ ಹಳ್ಳಿಗಳಲ್ಲೂ ಸಾರ್ವಜನಿಕ ಸಭೆ ಆಯೋಜಿಸೋಕೆ ನಿರ್ಧಾರವನ್ನು ಮಾಡಿದ್ದಾರೆ. ಸೆಪ್ಟೆಂಬರ್ ತಿಂಗಳಿಂದ thalapathy vijay ಅವರು ರಾಜ್ಯಾದ್ಯಂತ ಪ್ರವಾಸವನ್ನು ಕೈಗೊಳ್ತಾರೆ.
ಬಟ್ ಸಿನಿಮಾ ಹೀರೋ ಆಗಿರ್ಬೋದು, ರಾಜಕಾರಣದಲ್ಲಿ ತಮಿಳ್ನಾಡು ಪಾಲಿಟಿಕ್ಸಲ್ಲಿ ಹೀರೋ ಆಗೋದಿದೆಯಲ್ಲ, ಅದು ಈಸಿ ಅಲ್ಲ. ತಮಿಳ್ನಾಡಲ್ಲಿ ಈಗಾಗಲೇ DMK ಪಕ್ಷದ ಸದಸ್ಯತ್ವ ನೋಂದಣಿಗೆ CM MK Stalin, Karunanidhi ಪುತ್ರ ಸ್ಟಾಲಿನ್ ಅವರು ಚಾಲನೆ ಕೊಟ್ಟಿದ್ದಾರೆ. ಮನೆ ಮನೆಗೆ ತೆರಳಿ ನೋಂದಣಿಯನ್ನ ಆರಂಭ ಮಾಡಿದ್ದಾರೆ. ಮತ್ತೊಂದು ಕಡೆ AIADMK BJP ಮೈತ್ರಿಕೂಟ ಕೂಡ ಅಧಿಕಾರ ಹಿಡಿಯೋಕೆ ಶಪಥ ಮಾಡಿದ್ದಾರೆ. ಬಟ್ AIADMK ಜಯಲಲಿತಾನ ನಂತರ AIADMK ಕಳೆಗುಂದಿದೆ. ಅಲ್ಲಿ ಕೂಡ ಶಶಿಕಲಾ ಪುತ್ರ ಒಂದು ಪಾರ್ಟಿ ಸಪ್ರೇಟ್ ಕಟ್ಕೊಂಡು ಒಂಥರ ಅತಂತ್ರಗಳಿದೆ. AIADMK ಕೂಡ ಲೀಡರ್ಗಳ ಕಚ್ಚಾಟ. ಹಾಗಾಗಿ ವಿಜಯ್ ಅವರ ಈ ಎಂಟ್ರಿ ಒಂದಷ್ಟು ಚರ್ಚೆ ಕಾರಣ ಆಗಿದೆ. DMK AIADMK ರೀತಿ BJP ಜೊತೆ ಯಾವುದೇ ಕಾರಣಕ್ಕೂ ಮೈತ್ರಿ ಮಾಡಿಕೊಳ್ಳೋದಿಲ್ಲ ಅಂತ ಈಗಾಗಲೇ ಮೈತ್ರಿ ಆಗಲ್ಲ, ಸಿಂಗಲ್ ನಾನು ಒಬ್ಬನೇ ಹೊಡೆದಾಡ್ತೀನಿ, ಫೈಟ್ ಮಾಡ್ತೀನಿ, ಹೋರಾಟ ಕೊಡ್ತೀನಿ ಅಂತ ವಿಜಯ್ ಸ್ಪಷ್ಟಪಡಿಸಿದ್ದಾರೆ. 2024ರಲ್ಲಿ TVK ಪಕ್ಷ ಸ್ಥಾಪನೆಯಾಗಿದ್ರು, ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿರಲಿಲ್ಲ. ಇದೀಗ ವಿಧಾನಸಭೆ ಚುನಾವಣೆ ಮೂಲಕ ರಾಜಕೀಯ ರಂಗವನ್ನು ಪ್ರವೇಶ ಮಾಡೋಕೆ thalapathy vijay ಸಿದ್ಧತೆಯನ್ನ ನಡೆಸಿದ್ದಾರೆ. ಸಹಜವಾಗಿ ನಮ್ಮ ಕರ್ನಾಟಕದವ್ರಿಗೆ ತಮಿಳ್ನಾಡು ಪಾಲಿಟಿಕ್ಸ್ ಬಹಳ ಕುತೂಹಲ. ಕರ್ನಾಟಕ ಬಿಟ್ಟರೆ ಕೇರಳದ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ನಾವು ಯಾರೂ. ಸ್ವಲ್ಪ ಆಂಧ್ರ ಕಡೆಗೂ ನೋಡ್ತೀವಿ, ಬಟ್ ಜಾಸ್ತಿ ತಮಿಳು ಪಾಲಿಟಿಕ್ಸ್ ಬಗ್ಗೆ. ಯಾಕಂದ್ರೆ ಕರ್ನಾಟಕ ಮೂಲದ ಜಯಲಲಿತಾ ಹೋಗಲ್ಲಿ CM ಆಗಿದ್ದು, ಮತ್ತೊಂದು ಕಡೆ ನಮಗೂ ಅವ್ರಿಗೂ ಕಿರಿಕು, ಈ ಕಾರಣಕ್ಕೊಂದು ಸ್ವಲ್ಪ ಅದ್ರ ಕಡೆ ನಾವೆಲ್ಲ ನೋಡ್ತಿರ್ತೀವಿ. ನಿಮ್ಮ ಪ್ರಕಾರ thalapathy vijay ತಮಿಳುನಾಡು ಮುಖ್ಯಮಂತ್ರಿ ಆಗ್ತಾರಾ? ಆ ಪಕ್ಷದ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಘೋಷಣೆ ಆಗಿದ್ದಾರೆ. ವಿಜಯ್ CM ಆಗ್ಬೋದಾ? ತಾವೇನು ಹೇಳ್ತೀರಿ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.